ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನೊಂದು PM Vishwakarma ಯೋಜನೆದು ವೀಡಿಯೋನ ಶಾರ್ಟ್ ವೀಡಿಯೋ ಹಾಕಿದ್ದೆ. ಅವು ತುಂಬ ಜನ ಫುಲ್ ವೀಡಿಯೋ ಹಾಕಿ ಅಂತ ಕಮೆಂಟಲ್ಲಿ ಕೇಳಿದ್ರಿ. ಬನ್ನಿ ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಮಗೆ ಟ್ರೈನಿಂಗ್ಗೆ ಹೋಗೋಕ್ಕಿಂತ ಮೊದಲು ಗೌರ್ಮೆಂಟಿಂದ ಟ್ರೈನಿಂಗ್ಗೆ ಬರಬೇಕು ಅಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ನ ಕಳಿಸ್ತಾರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ಅದು ಆ ಟ್ರೈನಿಂಗ್ ಸರ್ಟಿಫಿಕೇಟ್ ಆದಮೇಲೆ ನಮಗೊಂದು ಕಿಟ್ ಕೊಡ್ತಾರೆ. ಎಲ್ಲ ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಟೂಲ್ ಕಿಟ್ ಅಂತ ಕೊಡ್ತಾರೆ. ಬನ್ನಿ ಈಗ ಆ ಕಿಟ್ನ ಓಪನ್ ಮಾಡಿ ನೋಡೋಣ ಏನೇನಿದೆ ಅಂತ. ಇದು ಯಾವುದಕ್ಕೆ ಅಂದರೆ ಹೂ ಕಟ್ಟೋರಿಗೆ. ಹಾಗೆ ನಿಮಗೆ ಯಾವ್ಯಾವ ತರಬೇತಿಗಳು ಗೊತ್ತು ಅಂದರೆ ಬಟ್ಟೆ ಹೊಲಿಯೋದು, ಟೈಲರಿಂಗ್ ಆಗ್ಬೋದು, ಅಥವಾ ಬುಟ್ಟಿ ನೇಯೋದಾಗ್ಬೋದು, ಮ್ಯಾಟ್ ನೇಯೋದಾಗ್ಬೋದು, ತುಂಬ ರೀತಿಯ ತರಬೇತಿ ಇರುತ್ತೆ, ಗೊತ್ತಿರುತ್ತೆ ಕೆಲವ್ರಿಗೆ. ಅಂಥವರು ಈ ಅಪ್ಗೆ ಅಪ್ಲಿಕೇಶನ್ ಹಾಕ್ಬೋದು. ನೋಡಿ, ಫಸ್ಟಿಗೆ ಒಂದು ಬಕೆಟ್ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು ಸ್ಪಂಜ್ ರೀತಿ ಕೊಟ್ಟಿದ್ದಾರೆ. ಸ್ಪಂಜದು 2 ಬಾಕ್ಸ್ ಕೊಟ್ಟಿದ್ದಾರೆ. ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ತಾಯಿ ಮನೆಯಲ್ಲಿ ಮಾಡಿದ್ದ ವಿಡಿಯೋ. ಅವ್ರಿಗೆ ಹೂ ಕಟ್ಟೋದು ಹಾಕಿರೋ ಅವ್ರ ಅಪ್ಲಿಕೇಶನು, ಅವ್ರಿಗೆ ಬಂದಿರುವಂಥ ಟೂಲ್ ಕಿಟ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಯಾರಾದರೂ ಹೂ ಕಟ್ಟೋರಿಗೆ ಅಪ್ಲಿಕೇಶನ್ ಹಾಕಿದರೆ ಏನು ಬರ್ಬೋದು ಅಂತ ಒಂದು ಐಡಿಯಾ ಇರುತ್ತೆ. ಹಾಗೆಯೇ ಒಂದು ದೊಡ್ಡದು ಬಾಕ್ಸ್ ಕೊಟ್ಟಿದ್ದಾರೆ. ಬಾಕ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಒಂದು ಹೂಗೆ ಸ್ಪ್ರೇ ಮಾಡುವಂಥ ಬಾಟ್ಲು ಕೂಡ ಕೊಟ್ಟಿದ್ದಾರೆ. ಹಾಗೆ ಕಲರ್ ಕಲರ್ ಪೇಪರ್ ಕೊಟ್ಟಿದ್ದಾರೆ, ಅಂದರೆ ಹೂಗಳು ಮಾಡ್ಕೋಬೋದು. ಮತ್ತು ಇದಕ್ಕೆ ಏನು ಉಪಯೋಗ ಇದೆ ಅಂತ ನಂಗೆ ಖಂಡಿತ ಗೊತ್ತಿಲ್ಲ. ಹೂ ಕಟ್ಟೋರಿಗೆ ಮತ್ತು ಹಾರ ಮಾಡೋರಿಗೆ ಗೊತ್ತಿರ್ಬೋದು. ಹಾಗೆ ಬೀಡ್ಸ್ಗಳೆಲ್ಲ ಕೊಟ್ಟಿದ್ದಾರೆ, ಮರದ್ದು ಬೀಡ್ಸು, ಹಾಗೆ ಕಬ್ಬಿಣದ್ದು, ಹಾಗೆ ಈ ಥರ ಟೇಪ್ ರೀತಿ ಕೊಟ್ಟಿದ್ದಾರೆ. ಕಲರ್ ರೀತಿ ಇದೆ, ಅಂದರೆ ಇದನ್ನು 2 ಬಾಂಡ್ ಕೊಟ್ಟಿದ್ದಾರೆ. ಹಾಗೆ ಯಾರೆಲ್ಲ ಹೂ ಕಟ್ಟೋದು ಗೊತ್ತು ಮತ್ತು ಇನ್ನೂ ರೀತಿಯ ಹಲವಾರು ವಿಧ ತರಬೇತಿಗಳಿರುತ್ತೆ, ಅಂದರೆ ನಿಮಗೆ ಕಲೆಗಳು ಗೊತ್ತಿರುತ್ತೆ, ಅದನ್ನು ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇನ್ನೂ ಕೂಡ ಟ್ರೈನಿಂಗ್ ನಡೀತಾ ಇದೆ. ಹಾಗೆ ಈ ಥರ ಪ್ಯಾಕೆಟ್ ಅಂದರೆ ಕಬ್ಬಿಣದ್ದು ಬ್ಲ್ಯಾಕ್ ಕಲರ್ ಬೀಡ್ಸು 4 ಪ್ಯಾಕೆಟ್ ಕೊಟ್ಟಿದ್ದಾರೆ. ಹಾಗೆ ಗೋಲ್ಡ್ ಕಲರ್ 1 ಪ್ಯಾಕೆಟ್ ಕೊಟ್ಟಿದ್ದಾರೆ. ಹಾಗೆ ಇದು ದಾರ ಹೂ ಕಟ್ಟೋದಕ್ಕೆ, ಇದು ತುಂಬ ರೀತಿ ಕಲರ್ಸ್ಗಳು ಕೊಟ್ಟಿದ್ದಾರೆ. ಹಾಗೆ ಇದ್ರ ಹೆಸರು ನಂಗೆ ಗೊತ್ತಿಲ್ಲ. ಇದೆಲ್ಲ ಮಣಿಗಳನ್ನ ಜೋಡಿಸೋಕ್ಕೆ ಉಪಯೋಗ ಆಗುತ್ತೆ. ಹಾಗೆ ಕತ್ತರಿ ಕೊಟ್ಟಿದ್ದಾರೆ. ಹಾಗೆ ಹೂಗಳನ್ನು ಜೋಡಿಸೋದಕ್ಕೆ ಅಂದ್ಬಿಟ್ಟು ಸೂಜಿಗಳನ್ನು ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡ ಸೂಜಿಗಳನ್ನು ಕೂಡ. ನೋಡಿ, ಆಗಲೇ ತೋರಿಸಿದ್ನಲ್ಲ, ತುಂಬಾ ಭಾರ ಇದೆ. ಹಾಗೆ ಇಷ್ಟು ಕೊಟ್ಟಿದ್ದಾರೆ ಈ ಬಾಕ್ಸಲ್ಲಿ ಇರೋದೊಂದು. ಹಾಗೆ ಇಲ್ಲೊಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಬ್ಯಾಗ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಸರ್ಕಾರದಿಂದ ಕೊಡುವಂತಹ ಪ್ರಾಡಕ್ಟ್ಗಳು ಲೋಕಲ್ ಆಗಿರುತ್ತೆ ಅಂತ ಕೆಲವು ಜನ ಮಾತಾಡ್ಕೊತಿದ್ದಾರೆ, ಬಟ್ ಅದೆಲ್ಲ ಸುಳ್ಳು ಫ್ರೆಂಡ್ಸ್. ನೋಡಿ, ನಾನೇ ತೋರಿಸ್ತಾ ಇದ್ದೀನಿ ಎಷ್ಟು ಕ್ವಾಲಿಟಿ ಆಗಿದೆ ಅಂದರೆ, ಬ್ಯಾಗ್ ಮಾತ್ರ ಅಷ್ಟೇ ಕ್ವಾಲಿಟಿ ಆಗಿದೆ. ಹಾಗೆ ಎಲ್ಲ ಪ್ರಾಡಕ್ಟ್ ಕೂಡ ಅಷ್ಟೊಂದೇ ಕ್ವಾಲಿಟಿ ಆಗಿದೆ. ಯಾರೆಲ್ಲರಿಗೂ ಮತ್ತು ಗಾರೆ ಕೆಲಸ ಮಾಡೋರು ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಮೀನು ಹಿಡಿಯೋರು, ತುಂಬ ರೀತಿಗಳಿದೆ. ನೀವು ಒಂದ್ಸತಿ ಕಂಪ್ಯೂಟರ್ ಸೆಂಟರಲ್ಲಿ ಕೇಳಿಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. ಇನ್ನೂ ಕೂಡ ಅಪ್ಲಿಕೇಶನ್ ಹಾಕ್ಸ್ಕೊತಾರೆ.
ಹಾಗೆ ಇಷ್ಟೇ ಫ್ರೆಂಡ್ಸ್, ಹೂ ಕಟ್ಟೋರ್ಗೆ ಬಂದಿರುವಂಥ ಮೆಟೀರಿಯಲ್ಸು ಇದು 15,000 ರೂಪಾಯಿ ಆಗುತ್ತೆ. ಹಾಗೆ ಯಾರೆಲ್ಲ ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ದಾರೆ ಅವ್ರಿಗೆ ಮಾತ್ರ ಬರುವಂಥದ್ದು ಈ ಕಿಟ್ಟು, ಎಲ್ರಿಗೂ ಬರಲ್ಲ ಫ್ರೆಂಡ್ಸ್. ಫಸ್ಟು ಟ್ರೈನಿಂಗ್ ಕಂಪ್ಲೀಟ್ ಮಾಡಿರಬೇಕು, ಅದಾದಮೇಲೆ ಗೌರ್ಮೆಂಟಿಂದ ಒಂದು ಸರ್ಟಿಫಿಕೇಟ್ ಬರುತ್ತೆ ನೀವು ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ದೀರಿ ಅಂತ. ಹಾಗೆ ಅದಾದಮೇಲೆ ಟ್ರೈನಿಂಗ್ ಸೆಂಟರಿಂದನೂ ಕೂಡ ಒಂದು ಸರ್ಟಿಫಿಕೇಟ್ನ ಕೊಡ್ತಾರೆ. ಈ ಸರ್ಟಿಫಿಕೇಟ್ನ ನೀವು ಇಟ್ಕೊಂಡು ಬ್ಯಾಂಕಲ್ಲಿ ಲೋನ್ ಕೂಡ ತಗೋಬೋದು. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಹಾಗೆ ಈ ವಿಡಿಯೋಯಿಂದ ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬುಟ್ಟಿ ನೇಯೋರಿಗೆ ಮತ್ತು ಟೈಲರಿಂಗ್ನವ್ರಿಗೆ ಏನೆಲ್ಲ ಮೆಟೀರಿಯಲ್ಸ್ ಬಂದಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. Thank you.